Lok Sabha election ಕಾವು ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ಪಕ್ಷದ ಅಭ್ಯರ್ಥಿಗಳ ಪರ ವಿವಿಧ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಒಬ್ಬ ಪ್ರಧಾನಮಂತ್ರಿಯ ರಕ್ಷಣೆ ಹೇಗಿರುತ್ತೆ? ಪ್ರಧಾನಮಂತ್ರಿ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ತಾರೆ? ಅವರ ಭದ್ರತಾ ಸಿಬ್ಬಂದಿಗಳು ಯಾರು? ಇವೆಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ದೇಶದ ಪ್ರಧಾನಮಂತ್ರಿಯ ಭದ್ರತಾ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಹೊಣೆಗಾರಿಕೆಯನ್ನ ಹೊತ್ತಿರುವ SPG ಅಂದ್ರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್, ಪ್ರಧಾನಮಂತ್ರಿಯವರು ಎಲ್ಲೇ ಹೋದ್ರೂ ಕೂಡ ಅವರ ಪ್ರಾಣಕ್ಕೆ ರಕ್ಷಣೆಯನ್ನ ಒದಗಿಸ್ತಾರೆ. 1981ಕ್ಕೂ ಮೊದಲು ನಮ್ಮ ದೇಶದ ಪ್ರಧಾನಿಗೆ ದೆಹಲಿ ಪೊಲೀಸರು ವಿಶೇಷವಾದ ರಕ್ಷಣೆಯನ್ನ ಕೊಡ್ತಾ ಇದ್ರು. ನಂತರ 1984ರಲ್ಲಿ ಯಾವಾಗ ಇಂದಿರಾ ಗಾಂಧಿಯವರ ಹತ್ಯೆ ಆಯಿತೋ ಅದಾದ ಬಳಿಕ ಸ್ಪೆಷಲ್ ಪ್ರೊಟೆಕ್ಷನ್ ಯೂನಿಟ್ ಎಂಬುದಾಗಿ ರಚನೆಯನ್ನ ಮಾಡಲಾಯಿತು. ಬಳಿಕ ಇದನ್ನ SPG ಅಂದ್ರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಆಗಿ ಬದಲಾವಣೆಯನ್ನ ಮಾಡಲಾಯಿತು. ಹಾಗಾದ್ರೆ ಯಾರು ಈ SPG ಕಮಾಂಡೋಗಳು? ಪ್ರಧಾನಿ ರಕ್ಷಣೆಯಲ್ಲಿ ಇವರ ಪಾತ್ರ ಏನು ಅಂತ ನೋಡೋದಾದ್ರೆ, ಬ್ಲ್ಯಾಕ್ ಸೂಟ್ ಹಾಕೊಂಡು, ಕೈಯಲ್ಲೊಂದು ಬ್ರೀಫ್ ಕೇಸ್ ಹಿಡ್ಕೊಂಡು, ಬ್ಲ್ಯಾಕ್ ಗಾಗಲ್ ಹಾಕೊಂಡು ಎದುರಿಗೆ ನಿಂತ್ರೆ ಎಂತ ಗಟ್ಟಿ ಗುಂಡಿಗೆ ಇರೋರಾದ್ರೂ ಒಂದ್ಸಲ ಹೆದರ್ಲೇಬೇಕು. ರಕ್ಷಣಾ ವಿಷಯಕ್ಕೆ ಬಂದ್ರೆ ಯಾರಿಗೂ ರಾಜಿ ಆಗೋ ಮಾತೇ ಇಲ್ಲ. ಪ್ರಧಾನ ಮಂತ್ರಿ ಎಲ್ಲೇ ಹೋದ್ರೂ ಕೂಡ ಅವರ ಬೆಂಗಾವಲಾಗಿ ಹೋಗೋ ಇವರು ಫೀಲ್ಡ್ ಅಲ್ಲಿ ಸದಾ ಆಕ್ಷನ್ಗೆ ಸಿದ್ಧವಾಗೇ ಇರ್ತಾರೆ. ಗುಪ್ತವಾಗಿ ಶಸ್ತ್ರಾಸ್ತ್ರವನ್ನ ತಮ್ಮ ಯೂನಿಫಾರ್ಮ್ನಲ್ಲೇ ಇಟ್ಕೊಂಡು ಪ್ರತಿಯೊಬ್ಬರ ಚಲನವಲನವನ್ನ ಗಮನಿಸ್ತಾನೆ ಇರ್ತಾರೆ. ವಿಶ್ವದ ನಂಬರ್ 1 ನಾಯಕನಾಗಿ ಗುರುತಿಸಿಕೊಂಡಿರುವ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಂತಾನೆ ಸ್ಪೆಷಲ್ ಆಗಿ ಬುಲೆಟ್ ಪ್ರೂಫ್ ಕಾರನ್ನ ರೆಡಿ ಮಾಡಲಾಗಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಈ ಕಾರನ್ನ ರೆಡಿ ಮಾಡಲಾಗಿದ್ದು, ಮೆಡಿಕಲ್ ಸೌಲಭ್ಯದಿಂದ ಹಿಡಿದು ಎಲ್ಲಾ ತರಹನಾದ ಸೌಲಭ್ಯಗಳು ಕೂಡ ಅಲ್ಲಿ ಸಿಗ್ತವೆ. ಅವರು ತಿನ್ನುವ ಆಹಾರದಿಂದ ಹಿಡಿದು ಕುಳಿತುಕೊಳ್ಳುವ ಜಾಗದವರೆಗೂ ಕಮಾಂಡುಗಳೇ ಪರಿಶೀಲನೆಯನ್ನ ಮಾಡ್ತಾರೆ. ಸದಾ ತಮ್ಮ ಕೈಯಲ್ಲಿ ಬುಲೆಟ್ ಪ್ರೂಫ್ ಬ್ರೀಫ್ ಕೇಸ್ ಅನ್ನ ಹಿಡ್ಕೊಂಡ ಇವರು ಪ್ರಧಾನಿಯ ಜೀವಕ್ಕೆ ಅಪಾಯವಿದ್ದಲ್ಲಿ ಅದನ್ನ ಓಪನ್ ಮಾಡಿ ಬುಲೆಟ್ ಪ್ರೂಫ್ ಜಾಕೆಟ್ ರೀತಿಯಲ್ಲಿ ಬಳಸ್ತಾರೆ. ಪ್ರಧಾನಿ ಎಲ್ಲಾದ್ರೂ ಹೋಗ್ಬೇಕು ಅಂತ ಅಂದ್ರೆ SPG ಒಂದು ಗೈಡ್ಲೈನ್ಸ್ ಅನ್ನ ತಯಾರಿಸ್ತಾರೆ. ಅದನ್ನ ಬ್ಲೂ ಬುಕ್ ಅಂತ ಕರೀತಾರೆ. ಅದರ ಪ್ರಕಾರವೇ ಎಲ್ಲಾ ಚಟುವಟಿಕೆಗಳು ನಡೀತವೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಪ್ರಧಾನಿಯವರ ಭದ್ರತೆ ಯಾವ ರೀತಿ ಇರುತ್ತೆ ಅಂತ. ಮುಂದಿನ ದಿನಗಳಲ್ಲಿ ಇಂತಹದೇ ಅನೇಕ ವಿಡಿಯೋವನ್ನ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನವನ್ನ ನಾವು ಮಾಡ್ತೀವಿ. ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ.